ದವರು ಫೆಬ್ರವರಿ 17ನೇ ತಾರೀಕು ಡೆಡ್ಲೈನ್ ಕೊಟ್ಟಿದ್ದಾರೆ. ಇಷ್ಟರೊಳಗೆ ನೀವೇನಾದ್ರು HSRP ಪ್ಲೇಟ್ನ ಹಾಕ್ಸ್ಲಿಲ್ಲ ಅಂದರೆ ಕಂಪಲ್ಸರಿಯಾಗಿ ನೀವು ಫೈನ್ ಕಟ್ಟಲೇಬೇಕಾಗುತ್ತೆ. ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಬನ್ನಿ ಶುರು ಮಾಡೋಣ. ಸೊ ಫಸ್ಟು ಕ್ರೋಮ್ ಓಪನ್ ಮಾಡಬೇಕಾಗುತ್ತೆ. ಸೊ ಕ್ರೋಮ್ ಓಪನ್ ಮಾಡಿದ್ದೀನಿ. ಇಲ್ಲಿ ನೀವು ಟೈಪ್ ಮಾಡಬೇಕಾಗುತ್ತೆ SIAM ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಫಸ್ಟ್ನೇ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಬುಕ್ HSRP ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ಎಲ್ಲ ಡೀಟೇಲ್ಸ್ ಕೇಳ್ತಾ ಇದೆ, ಇದನ್ನು ನೀವು ಕೊಡಬೇಕಾಗುತ್ತೆ. ಸೊ ಇಲ್ಲಿ ಫುಲ್ ನೇಮ್ ಕೇಳ್ತಾ ಇದೆ, ಇಮೇಲ್ ID ಕೊಡಬೇಕು, ಯಾವ ಸ್ಟೇಟಲ್ಲಿ ಇದ್ದೀರಾ ಅಂತ ಕೊಡಬೇಕು, ವೆಹಿಕಲ್ ರಿಜಿಸ್ಟ್ರೇಷನ್ ನಂಬರ್ ಅದನ್ನು ಕೊಡಬೇಕು, ಮತ್ತು ಮೊಬೈಲು ಸಹ ಕೊಡಬೇಕು. ಸೊ ಎಲ್ಲ ಇನ್ಫಾರ್ಮೇಷನ್ನು ನೀವು ಎಂಟರ್ ಮಾಡಿದ ಮೇಲೆ ನೀವು ಸಬ್ಮಿಟ್ ಬಟನ್ನ ಕ್ಲಿಕ್ ಮಾಡಿ. ಸೊ HSRP ಪ್ಲೇಟ್ನ ಬುಕ್ ಮಾಡೋದಕ್ಕೆ ನೀವು ಬ್ರ್ಯಾಂಡ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೊ ಎಕ್ಸಾಂಪಲ್ಲು, ಇವಾಗ ನನ್ನ ಗಾಡಿ ಹೀರೋ ಶೋರೂಮಿಂದ ನಾನು ತೊಗೊಂಡಿದ್ದೆ. ಸೊ ನಾವು ಹೀರೋಗೆ ಕ್ಲಿಕ್ ಮಾಡಬೇಕಾಗುತ್ತೆ. ಅದೇ ಥರ ನೀವು ಯಾವ ಗಾಡಿ ತೊಗೊಂಡಿರ್ತೀರೋ ಆ ಬ್ರ್ಯಾಂಡ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ಇಲ್ಲಿ ನೀವು ನೋಡ್ಬೋದು ಸ್ಟೇಟ್, ಡಿಸ್ಟಿಕ್ಕು ಮತ್ತು ಸೆಲೆಕ್ಟ್ your vehicle type ಅಂತ. ಸೊ ನೀವೇನಾದ್ರು ಕಾರ್ ಆಗಿದ್ದರೆ ನೀವು ಇಲ್ಲಿ ಫೋರ್ ವೀಲರ್ ಅಂತ ಚೂಸ್ ಮಾಡಬೇಕಾಗುತ್ತೆ. ಇಲ್ಲಿ ನೀವು ನೋಡ್ಬೋದು two wheelers, three wheelers, car, SUV ಅಂತೆಲ್ಲ ಇದೆ, ಮತ್ತು ಬಸ್ಸು, ಟ್ರಕ್ಕು, ಅದರ್ ವೆಹಿಕಲ್ ಅಂತ ಇದೆ. ಸೊ ಇದು ಬಿಟ್ಟರೆ ಮತ್ತು ನಿಮಗೆ ಡಿಸ್ಟಿಕ್ನು ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ನನ್ನ ಗಾಡಿ ಹೀರೋ ಶೋರೂಮಿಂದ ತೊಗೊಂಡಿದ್ದೆ. ಸೊ ಅದಕ್ಕೋಸ್ಕರ ನಾನು ಹೀರೋ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಎಷ್ಟೊಂದು ಆಪ್ಷನ್ ಇದ್ದಾವೆ. ಇಲ್ಲಿ ನೀವು ಫಸ್ಟ್ನೇ ಬಟನ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಇಲ್ಲಿ ನೋಡ್ಬೋದು, ಇಲ್ಲಿ high security registration plate with colour sticker ಅಂತ. ಸೊ ಇಲ್ಲಿ ಬುಕ್ ಅಂತ ಇದೆಯಲ್ಲ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಈ ಪೇಜಲ್ಲಿ ನೀವು ನೋಡ್ಬೋದು, ಇಲ್ಲಿ ಸಾಕಷ್ಟು ಇನ್ಫಾರ್ಮೇಷನ್ ಕೇಳ್ತಾ ಇದೆ. Registration number, chassis number, engine number, ಮತ್ತು ಯಾವ ಸ್ಟೇಟಲ್ಲಿ ಗಾಡಿ ತಗೊಂಡಿದ್ರಿ, ಲಾಸ್ಟಿಗೆ ಈ ಕ್ಯಾಪ್ಚಾ ಕೋಡ್ನ ನೀವು ಎಂಟರ್ ಮಾಡಬೇಕಾಗುತ್ತೆ. ಸೊ ಈ registration number, chassis number, engine ನಂಬರ್ನು ನೀವು RC ಕಾರ್ಡಿಂದ ನೀವು ಈ ಇನ್ಫಾರ್ಮೇಷನ್ನ ತಗೋಬೋದು, ಅದರಲ್ಲೆಲ್ಲ ಕೊಟ್ಟಿರ್ತಾರೆ. ಸೊ ಇವಾಗ ನಾನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ ಯಾವ ಸ್ಟೇಟು ಅಂತ. ಸೊ ನೀವೆಲ್ಲ ಇಲ್ಲಿ ಎಂಟರ್ ಮಾಡಿದ ಮೇಲೆ ನೀವು ಇಲ್ಲಿ ಕ್ಲಿಕ್ here button ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಈ ಪೇಜಲ್ಲಿ ನೀವು ನೋಡ್ಬೋದು, ವೆಹಿಕಲ್ ಡೀಟೇಲ್ಸಲ್ಲಿ ಅವರೇನೆ ನಿಮಗೆ ಕೆಲವೊಂದು ಡೀಟೇಲ್ಸ್ ಕೊಟ್ಟಿದ್ದಾರೆ, ನೀವೇನು ಎಂಟ್ರ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ನೀವು ನೋಡ್ಬೋದು ಯಾವ ಭಾರತ್ ಸ್ಟೇಜ್ ಇದು ಅಂತ, ಮತ್ತು ವೆಹಿಕಲ್ ರಿಜಿಸ್ಟ್ರೇಷನ್ ಡೇಟು, ಇವನ್ನೆಲ್ಲ ನೀವು ನಿಮ್ಮ RC card ಜೊತೆ ಮ್ಯಾಚ್ ಆಗ್ತಿದೆಯೋ ಇಲ್ಲ ಅಂತ ಚೆಕ್ ಮಾಡಿ. ಮತ್ತು ನಿಮ್ಮದು ಪೆಟ್ರೋಲ್ ಗಾಡಿನ ಡೀಸೆಲ್ ಗಾಡಿನ ಅಂತ ಕೊಟ್ಟಿದ್ದಾರೆ, ಮತ್ತು ಯಾವ ಕಂಪ್ನಿದು ಅಂತ ಕೊಟ್ಟಿದ್ದಾರೆ. So vehicle type, vehicle category ಪ್ರತಿಯೊಂದು ಅವರೇ ಕೊಟ್ಟಿದ್ದಾರೆ. ಇಲ್ಲಿ ವೆಹಿಕಲ್ ಕ್ಯಾಟಗರಿ ಅಂತ ಇದೆ ನೋಡಿ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಸ್ಕೂಟರ್ ಅಂದರೆ ಲೈಕ್ ನಿಮ್ಮ ಹತ್ರ ಸ್ಕೂಟಿ ಏನಾದ್ರು ಇದ್ದರೆ ಅದನ್ನು ಸ್ಕೂಟರ್ ಅಂತ ಕ್ಲಿಕ್ ಮಾಡಿ, ನಿಮ್ಮ ಹತ್ರ ಬೈಕ್ ಇದ್ದರೆ ಮೋಟ್ರ್ ಸೈಕಲ್ ಅಂತ ಕ್ಲಿಕ್ ಮಾಡಿ. ಈ ಕಾಂಟ್ಯಾಕ್ಟ್ ಇನ್ಫಾರ್ಮೇಷನ್ನಲ್ಲಿ ನೀವು ಓನರ್ ನೇಮ್ನ, ಇಮೇಲ್ IDನ, ಮೊಬೈಲ್ ನಂಬರ್ನ ಮತ್ತು ಯಾವ ಅಡ್ರೆಸ್ಸಿಗೆ ಇದು ಬರಬೇಕು ಅಂತ ನೀವು ಪ್ರಾಪರಾಗಿ ಕೊಡಬೇಕಾಗುತ್ತೆ. ಸೊ ಇದನ್ನೆಲ್ಲ ಫಿಲ್ ಮಾಡಿ ನಾವು ಇಲ್ಲಿ ನೆಕ್ಸ್ಟ್ ಬಟನ್ನ ಕ್ಲಿಕ್ ಮಾಡಬೇಕಾಗುತ್ತೆ.
ಸೊ ಇಲ್ಲಿ ನೋಡ್ಬೋದು OTP ಕೇಳ್ತಾ ಇದೆ. ನಿಮ್ಮ ಮೊಬೈಲಿಗೆ ಒಂದು OTP number ಬಂದಿರುತ್ತೆ, ಅದನ್ನು ನೀವು ಎಂಟರ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ನೋಡ್ಬೋದು ಫಿಟ್ಮೆಂಟ್ ಲೊಕೇಶನ್ ಅಂತ ಇದೆ. ಸೊ ಇಲ್ಲಿ ಎರಡು ಆಪ್ಷನ್ ಕೊಟ್ಟಿದ್ದಾರೆ. ನಿಮ್ಮ ಹೋಮ್ ಅಡ್ರೆಸ್ ಡೆಲಿವರಿಗೆ ನೀವು ಕೊಡ್ಕೋಬೋದು, ಇಲ್ಲಾಂದರೆ ಡೀಲರ್ ಅಪಾಯಿಂಟ್ಮೆಂಟ್ ಅಂತ ಇರುತ್ತೆ, ಕೊಡ್ಕೋಬೋದು. ಸೊ ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ ಇಲ್ಲಿ ಡೀಲರ್ ಅಪಾಯಿಂಟ್ಮೆಂಟ್ ಅಂತ ಆಪ್ಷನ್ಗೆ. ಸೊ ಆದಮೇಲೆ ಇಲ್ಲೆಲ್ಲ ನೋಡ್ಬೋದು, ಇಲ್ಲಿ ಅವರು ಕೇಳ್ತಾ ಇದ್ದಾರೆ ಸ್ಟೇಟು ಮತ್ತು ಡಿಸ್ಟಿಕ್ ಕೇಳ್ತಾ ಇದ್ದಾರೆ, ಇಲ್ಲ ಪ್ಲೇಸಸ್ಸು ಈ ಥರ ಕೇಳ್ತಾ ಇದ್ದಾರೆ. ಮತ್ತು ಇಲ್ಲಿ ಕೆಳಗಡೆ ನೋಡ್ಬೋದು ಎಷ್ಟೊಂದು ಇಲ್ಲಿ ಡೀಲರ್ ಶಾಪ್ಗಳು ಕೊಟ್ಟಿದ್ದಾರೆ. ಸೊ ನೀವು ಇಲ್ಲಿ ಯಾವ್ದಾದ್ರು ಚೂಸ್ ಮಾಡಿಕೊಂಡು ನೀವು ಹೋಗಿ ಲೈಕ್ ನಂಬರ್ ಪ್ಲೇಟ್ನ ನೀವು ಹಾಕ್ಸ್ಕೋಬೋದು. ಅದು ಬಂದಮೇಲೆ ಅವರೇ ನಿಮಗೆ ಕಾಲ್ ಮಾಡ್ತಾರೆ. ಆವಾಗ ನೀವು ಇಲ್ಲ ನಿಮಗೆ ಒಂದು ಮೆಸೇಜ್ ಬರುತ್ತೆ, ಅದ್ರ ಮುಖಾಂತರ ನೀವು ಟ್ರ್ಯಾಕ್ ಮಾಡಿ ಆ ಶಾಪಿಗೆ ಹೋದರೆ ಅವರು ನಿಮಗೆ ಫ್ರೀಯಾಗಿ ಫಿಟ್ ಮಾಡಿಕೊಡ್ತಾರೆ. ಸೊ ಇವಾಗ ಎಕ್ಸಾಂಪಲ್ಲು ನಾನಿವಾಗ ಚಿತ್ರದುರ್ಗ ಅಂತ ತಗೊತಾ ಇದ್ದೀನಿ. ಇಲ್ಲಿ ಚಿತ್ರದುರ್ಗ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಆ ಶೋರೂಮು ಎಲ್ಲಿದೆ ಅಂತ ನಿಮಗೆ ಅಡ್ರೆಸ್ ಕೂಡ ತಿಳಿಸ್ತಾರೆ, ಮತ್ತು ಇಲ್ಲಿ ಎಷ್ಟಾಗ್ಬೋದು ಇದು ಎಸ್ಟಿಮೇಷನ್ನು ಅಂತ ನಿಮಗೆ ತಿಳಿಸ್ಕೊಡ್ತಾರೆ. ಇಲ್ಲಿ ನಾನು ಸೊ ಇಲ್ಲಿ ನೀವು ನೋಡ್ಬೋದು ಹೋಮ್ ಡೆಲಿವರಿ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಸೊ ಫಸ್ಟ್ ನೀವು ಚೆಕ್ ಮಾಡಬೇಕಾಗತ್ತೆ ನಿಮ್ಮ ಲೊಕೇಶನಿಗೆ ಆ ಪ್ಲೇಟ್ನ ಕಳಿಸ್ತಾರಾ ಇಲ್ವಾ ಅಂತ. ಸೊ ಫಸ್ಟ್ ನೀವು ಪಿನ್ ಕೋಡ್ನ ಎಂಟರ್ ಮಾಡಬೇಕಾಗುತ್ತೆ. ನಾನು ಹೊಡೆದಿರೋ ಪಿನ್ ಕೋಡಿಗೆ ಬರ್ತಾ ಇಲ್ಲ ಇದು, ಅಂದರೆ ಇದಕ್ಕೆ ಅವೈಲಬಲ್ ಇಲ್ಲ ಅಂತ. ಸೊ ಅದೇ ಥರ ನೀವು ಬೇರೆ ಯಾವ್ದಾದ್ರು ಸಿಟಿ ಅವೈಲಬಲ್ ಇರೋ ಸಿಟಿಗೆ ಪಿನ್ ಕೋಡ್ ಹೊಡೆದ್ಬಿಟ್ಟು ಅಲ್ಲಿ ನಿಮ್ಮ ರಿಲೇಟಿವ್ಸ್ ಯಾರಾದರೂ ಇದ್ದರೆ ಈ ಪ್ಲೇಟ್ನ ಅಲ್ಲಿ ಇಸ್ಕೊಳಕ್ಕೆ ಹೇಳಿ. ಸೊ ನೀವು ನೋಡ್ಬೋದು ಈ ಲೊಕೇಶನಿಗೆ, ಇದು ಎಲೆಕ್ಟ್ರಾನ್ ಸಿಟಿ ಲೊಕೇಶನು, ಈ ಲೊಕೇಶನಿಗೆ ಅವರು ಡೆಲಿವರಿ ಮಾಡ್ತಾರೆ ಅಂತ ಇದೆ. ಸೊ ನೀವು ಇಲ್ಲೆಲ್ಲ ಇನ್ಫಾರ್ಮೇಷನ್ನ ಫಿಲ್ ಮಾಡಿ, ಅದೇ ಥರ ನೀವು ನಿಮ್ಮ ಪಿನ್ ಕೋಡ್ನ ಕೊಡಿ ಎಲ್ಲಿ ಹತ್ರ ಇರುತ್ತೋ ಅಲ್ಲಿ. ಸೊ ಇಲ್ಲಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ನೀವು ನೋಡ್ಬೋದು ಇಲ್ಲಿ ಅಪಾಯಿಂಟ್ಮೆಂಟ್ ಡೇಟ್ ಆ್ಯಂಡ್ ಟೈಮ್ ಕೊಟ್ಟಿದ್ದಾರೆ. ಇಲ್ಲಿ ನೀವು ನೋಡಿಕೊಂಡು ಚೂಸ್ ಮಾಡಬೇಕಾಗುತ್ತೆ. ಸೊ ಯಾವ್ಯಾವ ಡೇಟ್ಸು ಅವೈಲಬಲ್ ಇದೆ ಅಂತ ಇಲ್ಲಿ ನೋಡ್ಬೋದು. ಇದು ಬೆಳಿಗ್ಗೆ 9 ಗಂಟೆಯಿಂದ 2 ಗಂಟೆ ಅವೈಲಬಲ್ ಇದೆ, ಅಂದರೆ 19ನೇ ತಾರೀಕು ಅಂತ. ಸೊ ಇದನ್ನು ಸದ್ಯಕ್ಕೆ ನಾನು ಇಲ್ಲಿ ಕ್ಲಿಕ್ ಮಾಡ್ತಾ ಇದ್ದೀನಿ. ಮತ್ತು ಇಲ್ಲಿ ಕನ್ಫರ್ಮ್ ಆ್ಯಂಡ್ ಪ್ರೊಸೀಡ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ನೀವು ನೋಡ್ಬೋದು ಎಲ್ಲ ಬುಕ್ಕಿಂಗ್ ಸಮ್ಮರಿ ಕೊಟ್ಟಿದ್ದಾರೆ, ನೀವು ಪ್ರಾಪರಾಗಿ ಚೆಕ್ ಮಾಡಬೇಕಾಗುತ್ತೆ ಎಲ್ಲ ಪ್ರಾಪರಾಗಿ ಇದೆಯಾ ಡೀಟೇಲ್ಸು ಅಂತ. ನಿಮ್ಮ RC card ಇದು ಈ ಡೀಟೇಲ್ಸು ಮ್ಯಾಚ್ ಆಗ್ತಾ ಇದೆಯಲ್ಲ ಅಂತ ಚೆಕ್ ಮಾಡಿ ಒಂದ್ಸರಿ. ಇದಾದಮೇಲೆ ಕನ್ಫರ್ಮ್ ಆ್ಯಂಡ್ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲೆಲ್ಲ ಡೀಟೇಲ್ಸ್ ಕೊಡುತ್ತೆ ನಿಮಗೆ. ಸೊ ಇಲ್ಲಿ ಮೊಬೈಲ್ ನಂಬರ್ ಎಂಟರ್ ಮಾಡೋಕೆ ಹೇಳ್ತಾರೆ, ಮತ್ತು ಲೈಕ್ ನಿಮಗೆ ಏನಾದ್ರು ಫ್ರೇಮ್ ಬೇಕಾ ಏನು ಅದೆಲ್ಲ ಕೇಳ್ತಾ ಇದ್ದಾರೆ. ಇದ್ರ ಮೇಲೆ ನೀವೆಲ್ಲ ಕ್ಲಿಕ್ ಮಾಡಿಬಿಟ್ಟು ಆಮೇಲೆ ಇಲ್ಲಿ ಡಿಸ್ಕ್ರಿಪ್ಷನು, ಕನ್ವೀನಿಯನ್ಸ್ ಫೀ ಇಲ್ಲೆಲ್ಲ ನೋಡ್ಬೋದು. ಸೊ ಇಷ್ಟಾಗುತ್ತೆ ಅಂತ ಇದೆ. ಇಲ್ಲಿ I agree ಅಂತ ಕೊಟ್ಬಿಟ್ಟು ನೀವು ಪೇ ಮಾಡಬೇಕಾಗುತ್ತೆ. ಸೊ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಪೇಮೆಂಟ್ ಪೇಜಿಗೆ ಬಂದಿದ್ದೀವಿ. ನೀವು ಯಾವ ಪೇಮೆಂಟ್ ಮುಖಾಂತರ ಮಾಡ್ತೀರೋ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿ ಪೇ ಮಾಡಿ, ಮತ್ತು ನಿಮಗೆ ಲೈಕ್ ಮೆಸೇಜ್ ಬರುತ್ತೆ, ಯಾವತ್ತು ಡೆಲಿವರಿ ಡೇಟು ಎಲ್ಲ ನೀವು ಅಲ್ಲಿ ಸ್ಲಾಟ್ ಬುಕ್ ಮಾಡಿದರೆ ಅದೇ ಪರ್ಟಿಕ್ಯುಲರ್ ಸ್ಲಾಟಿಗೆ ಬಂದಿರುತ್ತೆ. ಸೊ ನೀವು ಅಲ್ಲಿ ಕ್ಲಿಕ್ ಮಾಡಬೇಕು. ಸೊ ಈ ಇನ್ಫಾರ್ಮೇಷನು ನಿಮಗೆ ಉಪಯೋಗ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ಫ್ರೆಂಡ್ಸ್.